ಯಾವುದೇ ರೀತಿಯ ಉಚಿತ ಗ್ಯಾರಂಟಿಗಳನ್ನು ನೀಡಿದರೆ ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಪ್ರಜ್ಞಾವಂತ ಎಲ್ಲ ಹಿರಿಯರಿಗೆ ಏ ರಾಜಕಾರಣಿಗಳೇ ನಿಮ್ಮ ಉಚಿತ ಭಾಗ್ಯಗಳು ನಮಗೆ ಬೇಡ ಬಡವರ ಬಂಧು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯ ಶುಭಾಶಯಗಳೊಂದಿಗೆ ಆರೋಗ್ಯ ಶಿಕ್ಷಣ ಉದ್ಯೋಗ ಹೊರತುಪಡಿಸಿ ಯಾವುದೇ ರೀತಿಯ ಉಚಿತ ಗ್ಯಾರಂಟಿಗಳನ್ನು ನೀಡಿದರೆ ಈ ಒಂದು ದೇಶ ಅಭಿವೃದ್ಧಿಯಾಗಲ್ಲ ಶಿಕ್ಷಣ ಎಂಬ ಒಂದು ನೀತಿ ಬದಲಾದರೆ ಮಾತ್ರ ದೇಶದ ಅಭಿವೃದ್ಧಿ ಆಗ್ತದೆ ಅಂಥೇಳಿ ನಮ್ಮ ಸಂವಿಧಾನವನ್ನು ರಚನೆ ಮಾಡುವ ಮುಖಾಂತರ ಇಡೀ ಪ್ರಪಂಚಕ್ಕೆ ಮಾದರಿಯಾಗುವ ಜೊತೆಗೆ ಅವರ ಸಂವಿಧಾನ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಇವತ್ತು ಶ್ರೀಮಂತರ ದಬ್ಬಾಳಿಕೆ ಬಡವರ ಮೇಲೆ ಆಗ್ತಾಯಿದೆ ಅಂದರೆ ಕೆಳವರ್ಗದ ಮತ್ತು ಮಧ್ಯಮ ವರ್ಗದ ಆಗ್ತಾಯಿದ್ದಾರೆ ಆ ಎರಡೂ ವರ್ಗದವರು ಇವತ್ತು ನಾವು ಶಿಕ್ಷಣ ಇರ್ಬೋದು ಆರೋಗ್ಯ ಇರ್ಬೋದು ಮತ್ತು ಉದ್ಯೋಗ ಇರ್ಬೋದು ಪಡಿಬೇಕಾದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದ ಮೂಲಕ ಹೋರಾಟ ಮಾಡಬೇಕಾಗ್ತದೆ ಯಾಕಂದರೆ ಇವತ್ತು ಶ್ರೀಮಂತರು ರಾಜಕೀಯ ಮಾಡ್ತಾ ಇದ್ದಾರೆ ಸಂವಿಧಾನದ ಹೆಸರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರಿನಲ್ಲಿ ಇವತ್ತು ರಾಜಕೀಯ ಮಾಡ್ತಾ ಇದ್ದಾರೆ ಯಾರು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಜಾತಿ ವ್ಯವಸ್ಥೆ ನೋಡ್ತಾ ಇದ್ದಾರೆ ಎಲ್ಲಿದೆ ಜಾತಿ ವ್ಯವಸ್ಥೆ ಇರೋದೇ ಎರಡು ಜಾತಿ ಒಂದು ಹೆಣ್ಣು ಜಾತಿ ಒಂದು ಗಂಡು ಜಾತಿ ಆ ಎರಡು ಜಾತಿ ಬಿಟ್ಟು ಯಾವ ಜಾತಿಯೂ ಇಲ್ಲ ನಾವೆಲ್ಲೇನೋ ಅಪಘಾತ ಆದಾಗ ಅವರು ಯಾರು ಡಾಕ್ಟ್ರು ನಮಗೆ ಚಿಕಿತ್ಸೆ ಕೊಡ್ತಾರೆ ಅಂತ ನೋಡೋಲ್ಲ ಯಾರು ಬಂದು ನಮಗೆ ರಕ್ತ ಕೊಡ್ತಾರೆ ಅಂತ ನೋಡೋಲ್ಲ ಅವರ ಅದೇ ಒಬ್ಬ ನಾನು ಇವತ್ತು ದುಳೀತಾ ಇರ್ಬೋದು ನಾನು ಆ ಅಪಘಾತ ಆದಾಗ ಒಬ್ಬ ಮೇಲ್ಜಾತಿಯವರು ಬಂದು ರಕ್ತ ಕೊಟ್ಟಾಗ ಅವ್ರ ರಕ್ತ ನಮ್ಮ ಮನೆಯಲ್ಲಿ ಸೇರಲ್ವಾ ಇಲ್ಲ ನಮ್ಮ ರಕ್ತ ಅವ್ರಿಗೆ ಸೇರಲ್ವಾ ಅವಾಗ ಜಾತಿ ಇರಲ್ವಾ ಹಾಂ ಇವತ್ತು ಹೆರಿಗೆಗಂತ ಹೋಗ್ತಾರೆ ಆ ಹೆರಿಗೆ ಮಾಡಿಸೋವಾಗ ಯಾವ ಡಾಕ್ಟ್ರು ಹೆರಿಗೆ ಮಾಡಿಸಿದ್ರು ಯಾವ ಮಗು ಹುಟ್ಟಿದೆ ಅಂತೇಳಿ ಪಾಪ ಆ ಮಗುಗೆ ಏನು ಗೊತ್ತಿರೋಲ್ಲ ಒಂಬತ್ತು ತಿಂಗಳು ತಾಯಿ ಗರ್ಭದಲ್ಲಿರ್ತದೆ ಆ ಗರ್ಭದಿಂದ ಈಚೆ ಬಂದಾಗ ಅದಕ್ಕೆ ಜಾತಿ ಪೇಟ ಕಟ್ತಾರೆ ನಾವು ಈ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಎಂದು ಇವತ್ತು ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಪ್ರಜ್ಞಾವಂತ ಎಲ್ಲ ಹಿರಿಯರಿಗೆ ಮತ್ತು ಯುವಕರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ನಾವು ಮನವಿಯನ್ನು ಮಾಡ್ತಾಯಿದ್ದೀವಿ ಏನಂದರೆ ಚುನಾವಣೆಯ ಸಮಯದಲ್ಲಿ ಏನು ಮತ ಕೇಳಲು ಬರುವಂತಹ ರಾಜಕಾರಣಿಗಳಿಗೆ ಕೈಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವ ಸಂವಿಧಾನದ ಬುಕ್ಕನ್ನು ಹಿಡಿದುಕೊಂಡು ಏ ರಾಜಕಾರಣಿಗಳೇ ನಿಮ್ಮ ಉಚಿತ ಭಾಗ್ಯಗಳು ನಮಗೆ ಬೇಡ ನಮಗೆ ಬೇಕಾಗಿರೋದೇನು ಗೊತ್ತಾ ಉದ್ಯೋಗ ಶಿಕ್ಷಣ ಆರೋಗ್ಯ ಈ ಮೂರು ಕೊಡಿ ಈ ಮೂರನ್ನು ಬಿಟ್ಟು ನೀವು ಉಚಿತವಾಗಿ ಕೊಟ್ಟು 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 ನಮ್ಮ ಮಕ್ಕಳ ಭವಿಷ್ಯವನ್ನು ನಮ್ಮ ಭವಿಷ್ಯವನ್ನು ಹಾಳು ಮಾಡೋಕ್ಕೋಗಬೇಡ ಅಂಥೇಳಿ ಗಲ್ಲಾ ಪಟ್ಟಿ ಇಟ್ಕೊಂಡು ಕೇಳೋಂತಹ ಧೈರ್ಯ ಬರಬೇಕು ಅಂತೇಳಿ ಅವರಿಗೆ ಧೈರ್ಯ ತುಂಬುವ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅಡಿಗೆ ಕೋಣೆಯಲ್ಲಿದ್ದಂತಹ ಮಹಿಳೆಯರಿಗೆ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಶಿಕ್ಷಣ ಕ್ಷೇತ್ರದಿರ್ಬೋದು ಕೈಗಾರಿಕಾ ಕ್ಷೇತ್ರ ಇರ್ಬೋದು ಕೃಷಿ ಕ್ಷೇತ್ರ ಇರ್ಬೋದು ಮತ್ತು ಆರ್ಥಿಕ ಕ್ಷೇತ್ರ ಇರ್ಬೋದು ಎಲ್ಲ ಕ್ಷೇತ್ರಗಳದಲ್ಲೂ ಪುರುಷರನ್ನ ಮುಂದೆ ಇರುವುದಂತೆ ಅಂತೇಳಿದ್ರೆ ನಮ್ಮ ಮಹಿಳೆಯರು ಆ ಮಹಿಳೆಯರಿಗೆ ಈ ಶಕ್ತಿ ಕೊಟ್ಟಿದ್ದಾರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕಂದರೆ ಇವತ್ತು ಹಾಲು ಕುಡಿದನಂದರೆ ಹಾಲು ಕುಡಿದವನು ಉಲಿಯಂತೆ ಗರ್ಜನೆ ಮಾಡಬೇಕು ಶಿಕ್ಷಣ ಎಂಬ ಹಾಲು ಏನಿರ್ತದೆ ಅದನ್ನು ಗರ್ಜನೆ ಮಾಡಬೇಕು ಇವತ್ತು ಈ ದೇಶ ಇಲ್ಲ ಈ ಪ್ರಪಂಚ ಬದಲಾವಣೆ ಆಗಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರುವಂತೆ ಈ ಗ್ರಾಮೀಣ ಪ್ರದೇಶಗಳಲ್ಲಿ ದೇವಸ್ಥಾನಗಳ ಗಂಟೆ ಮುಳುಗುವ ದಕ್ಕಂತೆ ಶಾಲೆ ಗಂಟೆಗಳು ಹೆಚ್ಚಾಗಿ ಮುಳುಗಿದರೆ ಆ ದೇಶ ಅಭಿವೃದ್ಧಿ ಪಥದತ್ತ ಹೇಳುವ ಜೊತೆಗೆ ಇವತ್ತು ರಾಜಕಾರಣಿಗಳು ಪ್ರತಿಯೊಬ್ಬ ರಾಜಕಾರಣಿ ಇರ್ಬೋದು ಏ ನಂದು ಆ ರಾಜಕೀಯ ಬಂದಾಗ ಚುನಾವಣೆ ಬಂದಾಗ ನಂದು ಆ ಜಾತಿ ಈ ಜಾತಿ ನಮ್ಮದು ಬಲಗೈ ನಮ್ಮದು ಎಡಗೈ ಅಂತೇಳಿ ಕೇಳ್ತಿರಲ್ಲ ನಾನು ಕೇಳ್ತಾ ಇರೋದಂತೆ ಜಾತಿ ವ್ಯವಸ್ಥೆ ಹೋಗ್ಬೇಕಂದ್ರೆ ಮೊದಲು ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಆ ಕಾಲೋನಿ ಈ ಕಾಲೋನಿ ಅನ್ನೋದು ಬಿಡಬೇಕು ಎಲ್ಲ ಕಾಲೋನಿಗಳ ಇವತ್ತು ಸರ್ವಣಿಯರಿದ್ದರೆ ಅವ್ರ ಮನೆ ಪಕ್ಕದಲ್ಲೇ ಎಸ್ ಸಿ ಎಸ್ ಟಿ ಮನೆ ಕಟ್ಟಬೇಕು ಅದಾಗಬೇಕು ಇನ್ನು ರಾಜಕಾರಣಿಗಳು ಬಗ್ಲೇ ಬಿಡ್ತಾರಲ್ಲ ಆ ರಾಜಕಾರಣಿ ಮಕ್ಕಳು ಇವತ್ತು ದೊಡ್ಡ ದೊಡ್ಡ ಎಮ್ ಎಲ್ ಎಗಳಿದ್ದಾರೆ ಅವ್ರ ಮಕ್ಕಳನ್ನ ಮದುವೆಗಳು ಮಾಡ್ಕೊಳ್ಳಿ ಬಿಡಿ ಎಸ್ ಸಿ ಅವರು ಗೌಡ್ರು ಮಾಡ್ಕೊಳ್ಳಿ ಗೌಡ್ರು ಎಸ್ ಸಿ ಅವರು ಮಾಡಿಕೊಂಡು ಸಮಾಜಕ್ಕೆ ಮಾದರಿ ಆಗುವಾಗ್ತಲ್ಲ ಅದನ್ನೇನೂ ಮಾಡಲ್ಲ ಇವತ್ತು ರಾಜಕೀಯ ಕುತಂತ್ರಕ್ಕೆ ನಮ್ಮ ಕೆಳ ವರ್ಗದ ಎರಡೂ ವರ್ಗದವರನ್ನು ಕೆಳ ಮತ್ತು ಮಧ್ಯಮ ವರ್ಗದವರನ್ನು ಇವತ್ತು ಉಪಯೋಗಿಸ್ಕೊತಾ ಇದ್ದಾರೆ ಮತ್ತೊಮ್ಮೆ ನೂರ ಮೂವತ್ತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳೊಂದಿಗೆ ಜಾತಿ ವ್ಯವಸ್ಥೆ ತೊಲಗಲಿ ಉಚಿತ ಗ್ಯಾರಂಟಿಗಳು ತೊಲಗಲಿ ನಮಗೆ ಉದ್ಯೋಗ ಆರೋಗ್ಯ ಶಿಕ್ಷಣವನ್ನು ನೀಡಲಿ ನಮ್ಮ ಮಧ್ಯಮ ವರ್ಗದವರಿಗೆ ಹಣ ಕೊಟ್ಟು ಮತವನ್ನು ಕೇಳಲು ಬರುವಂತಹ ನಮ್ಮ ಮತ ಮಾರಾಟಕ್ಕಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಪುಸ್ತಕದಲ್ಲಿ ಪುಸ್ತಕವನ್ನು ಕೈ ಹಿಡಿದು ರಾಜಕಾರಣಿಗಳ ಗಲ್ಲಾಪಟ್ಟಿ ಹಿಡಿದು ಊರಿಂದ ಈಚೆ ಹಾಕುವ ಮುಖಾಂತರ ನಮಗೆ ಉಚಿತ ಗ್ಯಾರಂಟಿಗಳು ಬೇಕಾಗಿಲ್ಲ ಸ್ವಾಮಿ ನಮ್ಮ ದುಡಿಯುವ ಕೈಗೆ ಕೆಲಸ ಕೊಡಿ ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿ ಆರೋಗ್ಯ ಕೊಡಿ ಶಿಕ್ಷಣ ಕೊಡಿ ಅಂತ ಕೇಳುವ ಮುಖಾಂತರ ಮತ್ತೊಮ್ಮೆ ನೂರ ಮೂವತ್ತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳೊಂದಿಗೆ ಕೂಲಿ ಕಾರ್ಮಿಕರೇ ಒಂದಾಗಿ ನಮ್ಮ ಹಕ್ಕನ್ನು ಪಡೆದುಕೊಳ್ಳಲು ಮುಂದಾಗಿ ಅಂತ ಹೇಳುವ ಮುಖಾಂತರ ಮತ್ತು ಕಡೆಯದಾಗಿ ಹಾಗೆ ಒಂದೇ ಒಂದು ಮಾತು ಹೇಳ್ತಾ ಇರ್ತೀವಿ ಕೃಷಿ ಕ್ಷೇತ್ರ ಮಾಡುವಂತಹ ಕೃಷಿ ಭೂಮಿ ಫಲವತ್ತತೆಯಾಗಿದ್ದರೆ ನಮ್ಮ ಮಧ್ಯಮ ವರ್ಗದವರು ಇರ್ಬೋದು ನಾವು ಆರೋಗ್ಯವಂತವಾಗಿರ್ತೇವೆ ಆ ರೀತಿ ನಾವು ಆರೋಗ್ಯವಂತವಾಗಿರಬೇಕಾದ್ರೆ ನಮ್ಮ ಸಂವಿಧಾನವನ್ನು ಆರೋಗ್ಯವಾಗಿರಬೇಕು ರಾಜಕೀಯ ಬೇಳೆ ಬಾಯಿಸಿಕೊಳ್ಳಲು ನಮ್ಮ ಆರೋಗ್ಯವನ್ನು ನಮ್ಮ ಸಂವಿಧಾನವನ್ನು ಬಿಟ್ಟುಕೊಡಬಾರ್ದು ಅಂತೇಳಿ ಮತ್ತೊಮ್ಮೆ ಗ್ರಾಮೀಣ ಪ್ರದೇಶದ ಕೂಲಿ ಕಾರ್ಮಿಕರಲ್ಲಿ ಮನವಿ ಮಾಡುತ್ತಾ मतमे नूर मव अबेडकर जयंतीअ शुभाशे थी ती